ಕಣ್ಣ ಮುಚ್ಚೆ ಗಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು ನಮ್ಮ ಹಕ್ಕಿ ನಿಮ್ಮ ಹಕ್ಕಿ ಬಿಟ್ಟೆನೋ ಬಿಟ್ಟೆ. ಎಲ್ಲ ಮುಚ್ಚಿಟ್ಕೊಳ್ಳಿ.
ಕಣ್ಣು ಮುಚ್ಚಾಲೆ ಗೊತ್ತಿಲ್ಲದವರಿಲ್ಲ. ಬಚ್ಚಿಟ್ಟುಕೊಳ್ಳುವ, ಕಣ್ತಪ್ಪಿಸುವ, ಹುಡುಕುವ ಮೋಜುಗಳ ಆಟದಲ್ಲಿ ಮೈ ಮರೆಯದ ಚಿನ್ನ ಚಿನ್ನರು ಹುಡುಕಿದರೂ ಸಿಗುವುದಿಲ್ಲ. ಮಡಕೆಯ ಚೂರು, ನೆಲಕ್ಕೆ ಬರದ ಮನೆ, ಒಂಟಿ ಕಾಲಿನ ಕುಂಟು, ಕಾಲಿನಲ್ಲಿ ಚಾಪಿನೊಂದಿಗೆ ಸರಸ. ಕೈ ಮೇಲೆ ತಲೆಯ ಮೇಲೆ ಮಡಕೆ ಚೂರಿನ ಕಸರತ್ತು ಸಮತೋಲ. ಕೈಕಾಲು ಮೈಗೆ ಸುಲಭದ ವ್ಯಾಯಾಮ ಕುಂಟೋ ಬಿಲ್ಲೆ. ಕತ್ತರಿಯ ಕೈ ಬಿಗಿಯಾದ ಹಿಡಿತ, ಗಿರಿಗಿಟ್ಟಲೆ ಸುತ್ತುವ ಆಕಾಶ, ಬೆಸೆದ ಗೆಳತಿಯರ ಬಂಧ ಸಕ್ಕಸರಗಿ.
ಐವತ್ತೆರಡು, ಐವತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತು, ಅರವತ್ತೊಂದು, ನೂರ ನಾಲ್ಕು, ನೂರ ಐದು, ನೂರ.
ಪುಟ್ಟ ಪಾದಗಳಿಗೆ ಅನಾಯಾಸದ ಆಯಾಮ, ಹಗ್ಗದ ಹಾಯ್ದಾಟಕ್ಕೆ ಮೈಯ ಹಾರಾಟದ ಜೋಡಣೆ ಅಲ್ಲದೆ.